ನಾನು ಮೇಡಮ್.
ಹಲೋ.
ಏನು ಇವತ್ತು ತಿರ್ಗಾ ರೀಸ್ಟಾಕ್ ಆಯ್ತಾ short tops?
We are back with short tops. So ನಾನು ವೇರ್ ಮಾಡಿರೋ ಸೈಜ್ ಬಂದು ಎಕ್ಸೆಲ್. ಎಕ್ಸೆಲ್ ನನಗೆ ಪರ್ಫೆಕ್ಟಾಗಿ ಫಿಟ್ ಆಗ್ತಿದೆ. ನೀವು ನೋಡ್ತಾ ಇರ್ಬೋದು, ಫಿಟ್ ಆಗ್ತಿದೆ. ಸೊ ನನ್ನ ಸೈಜ್ ಇದ್ದೀರಾ ಅಂದರೆ go for XXL. So ನಾನು ಎಕ್ಸೆಲ್ ಹಾಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಟೈಟ್ ಇದೆ ಅಂದರೆ ಎಷ್ಟು ಫಿಟ್ ಆಗ್ತಿದೆ ಅಂತ. ಬಟ್ ಇದು ವಾಶ್ ಆದ್ಮೇಲೆ ಕಾಟನ್ ಆಗಿರೋದ್ರಿಂದ ಶ್ರಿಂಕ್ ಆದರೆ ಬೇಡ. ನನ್ನ ಹೈಟ್ ಬಂದು 5.3, ನಾನಿರೋದು 75 kg. So this is how the top look. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸಕ್ಕತ್ತಾಗಿದೆ.
ಪ್ಯೂರ್ ಕಾಟನ್ ಆಗಿರುತ್ತೆ. ಹಾಗೆ ಇದು ನೆಕ್ ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ.
ಚೆನ್ನಾಗಿ ಕೊಟ್ಟಿದ್ದಾರೆ.
ತುಂಬಾನೇ ಚೆನ್ನಾಗಿದೆ. ತುಂಬ ಸ್ಲಿಮ್ ಫಿಟ್ ಕಾಣಿಸ್ತೀರಾ. ಮತ್ತು ಕಾಲೇಜ್ಗೆ ಹೋಗೋರಿಗೆ, ಹೆಣ್ಣು ಮಕ್ಕಳುಗಳಿಗೆ ಎಸ್ಪೆಷಲಿ ಇದು ತುಂಬ ಒಳ್ಳೆ ಟಾಪ್ ಅಂತ ಹೇಳ್ಬೋದು. ಸೊ ಪ್ರೈಸು ಅಷ್ಟೇ, ತುಂಬ ರೀಸನಬಲ್ ಪ್ರೈಸಲ್ಲೇ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಸುಮಾರು ಕಲರ್ ಇದೆ.
ಓಕೆ.
10 ಪೀಸ್ ಇದೆ. 2, 4, 6, 8, 10, ಒಟ್ಟು 10 ಪೀಸ್ ಕ್ಯಾಟ್ಲಾಗ್ ಇದೆ. ಒಂದು ಬಂಡಲ್ ಕ್ಯಾಟ್ಲಾಗ್ ಏನಿದೆ ಅಷ್ಟು ಕೊಡಿ ಮೇಡಮ್ ಅಂದ್ರೂ ಕೂಡ ಕೊಡ್ತೀವಿ.
ಓಕೆ.
ಇಲ್ಲ ಮೇಡಮ್ ನಂಗೆ ಸಪ್ರೇಟೇ ಕೊಡಿ, ಒಂದೊಂದೇ ಸಾಕು ಅಂತ ಅಂದ್ರೂ ಕೂಡ ತಗೋಬೋದು.
ಓಕೆ.
ಬಟ್ ಕ್ವಾಲಿಟಿ ಏನಿದೆ ಇದು ತುಂಬಾನೇ ಚೆನ್ನಾಗಿದೆ.
ಸಕ್ಕತ್ತಾಗಿದೆ.
ನಾನು ವೇರ್ ಮಾಡಿರುವಂಥದ್ದು ಬ್ರ್ಯಾಂಡೆಡ್ ಪ್ಯಾಂಟು. ಇದು ಅಷ್ಟೇ ತುಂಬ ಸ್ಟ್ರೆಚಿ ಮೆಟೀರಿಯಲ್ಲು.
ಓಕೆ.
ನೋಡಿ, ಅದು ಕೂಡ XXL ಅಲ್ಲೇ ವೇರ್ ಮಾಡಿದ್ದೀನಿ. So this is the first one.
First dress. Okay, ಇದು ಸೆಕೆಂಡ್ ಟಾಪ್.
ಇದು ಸೆಕೆಂಡ್ ಟಾಪ್.
ಸಕ್ಕತ್ತಾಗಿದೆ.
ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅದರಲ್ಲೂ ಪ್ಯೂರ್ ಕಾಟನ್ ಆಗಿರುತ್ತೆ. ಹಾಗೆ ನಿಮ್ಗೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಸಣ್ಣ ಸಣ್ಣದಾಗಿ ಸೂಕ್ಷ್ಮವಾಗಿ ಗಮನಿಸ್ಬೋದು ನೋಡಿ.
Okay.
Line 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 ಥರ ಇದು ಒಂಥರ ತುಂಬ ಚೆನ್ನಾಗಿರುತ್ತೆ. ಬಟ್ ಒಂದು ಸೈಜ್ ದೊಡ್ಡದೇ ತಗೊಳ್ಳಿ. ನಾನು ವೇರ್ ಮಾಡಿರೋ ಸೈಜ್ ಬಂದು ಎಕ್ಸೆಲ್. ಎಕ್ಸೆಲ್ಗೆನ ಒಂದು ಸೈಜ್ ದೊಡ್ಡ ತಗೊಳ್ಳಿ.
ಓಕೆ. ಥರ್ಡ್ ಸಕ್ಕತ್ತಾಗಿದೆ ಇದು.
ಎಸ್, ಇದು ನೆಕ್ಸ್ಟ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೊ ಸೇಮ್ ಇದೇ ಪ್ಯಾಟರ್ನಲ್ಲಿ ನನ್ನ ಹತ್ರ ಡ್ರೆಸ್ ಇತ್ತು when I was in PU ಅಂತ ಅಂದ್ಕೊಳ್ತೀನಿ.
okay.
ಬಟ್ ಚೆನ್ನಾಗಿತ್ತು
ಇದು ಸಕ್ಕತ್ತಾಗಿದೆ, ಚೆನ್ನಾಗಿದೆ.
ಅಲ್ಲ? ಈ ಕಲರ್ ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಇಲ್ಲಿ ನೋಡಿ, ಆ್ಯಸ್ ಯೂಶುವಲ್ ಕ್ಯಾಟ್ಲಾಕಲ್ಲಿ ಹೇಗಿದೆಯೋ ಡಿಟ್ಟೋ ಹಾಗೆ ಇದೆ.
ಓಕೆ.
ತುಂಬಾ ಚೆನ್ನಾಗಿ ಕಾಣುತ್ತೆ. ಹೇಗೆ ಕಾಣಿಸ್ತಿದೆ ಅಲ್ಲ?
ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇದೆಲ್ಲ ಪ್ಯೂರ್ ಕಾಟನ್ ಆಗಿರೋದ್ರಿಂದ ಆರಾಮ್ಸೆ ನೀವು ವೇರ್ ಮಾಡ್ಬೋದು. Price at 400 rupees plus 50 rupees shipping ಇರುತ್ತೆ.
ಓಕೆ.
ಒಂದು ತೆಗೆದುಕೊಂಡ್ರು 50, ಎರಡು ತೆಗೆದುಕೊಂಡ್ರು 50, ಮೂರು ತೆಗೆದುಕೊಂಡ್ರು ಕೂಡ 50.
50. ಓಕೆ.
ಸೊ ಮಿನಿಮಮ್ ಮೂರು ತೆಗೆದುಕೊಂಡ್ರೆ ನಿಮಗೆ ವರ್ತ್ ಅಂತ ಅನಿಸುತ್ತೆ. ಬಟ್ ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿದೆ.
ಅದಾಗಿದೆ ಈ ಕಲರ್.
ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ,
ಎಕ್ಸಾಕ್ಟ್ಲಿ ಸೇಮ್ ಹೇಗಿರುತ್ತೋ ಹಾಗೆ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ ನಿಮಗೆ.
ಎಲ್ಲನೂ ಚೆನ್ನಾಗಿದೆ.
ಬಟ್ ನಾ ಹೇಳದ್ನಲ್ಲ, ನೀವು ನೋಡ್ತಾ ಇರ್ಬೋದು, ಪ್ಯೂರ್ ಕಾಟನ್ದೇ ಇದು ಕೂಡ. ಸೊ ಎಲ್ಲವೂ ಪ್ರಿಂಟು ಅಷ್ಟೇ, ಪ್ರತಿಯೊಂದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟಲ್ಲೇ ಇದೆ. ನೀವು ಇಲ್ಲಿ ನೋಡಿ, ನೋಡಿ ಇಲ್ಲಿ ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಸೇಮ್ ಟಾಪ್, ಏನು ಡಿಫ್ರೆನ್ಸ್ ಇಲ್ಲ ಅಲ್ಲ?
ಸೇಮ್ ಹಾಗೆ ಇದೆ. ಓಕೆ, ಇದೆ ಇದು ಕಲರ್ ಚೆನ್ನಾಗಿದೆ ಇದು.
ಅಲ್ಲ? ಪ್ರತಿ ಒಂದು ಅಷ್ಟೇ ಸ್ನೇಹಿತರೆ, ನಾನು ಹೇಳ್ದಂಗೆ ಯಾವುದು ರಿಪೀಟೆಡ್ ಇರಲ್ಲ. ಇಲ್ಲಪ್ಪ ನನಗೆ ಫುಲ್ಲು ಏನಿದೆ ಒಂದು ಸೆಟ್ ಫುಲ್ ಬ್ಯಾಗ್ ಕೊಟ್ಬಿಡಿ ಮೇಡಮ್ ಅಂದರೆ ಬ್ಯಾಗ್ ಕೂಡ ಪರ್ಚೇಸ್ ಮಾಡ್ಬೋದು. ಬ್ಯಾಗ್ ಪರ್ಚೇಸ್ ಮಾಡಿದ್ರೆ 4000 ರುಪೀಸ್ ಆಗುತ್ತೆ. ಸೊ ನೋಡಿ,
ಚೆನ್ನಾಗಿದೆ, ಸಕ್ಕದಾಗಿದೆ.
ಹಾಂ, ಇನ್ನೊಂದು ಹೇಳಬೇಕು ಸ್ನೇಹಿತರೆ, ಇದೆಲ್ಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಇರುತ್ತೆ. ಟೋಟಲ್ ನಿಮಗೆ 10 ಒಂದು ಕ್ಯಾಟ್ಲಾಗಲ್ಲಿ 10 ಪೀಸಸ್ ಬರುತ್ತೆ.
ಓಕೆ.
10 ತೊಗೊಳ್ತೀನಿ ಅಂದರೆ 4000 ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ.
ಓಕೆ.
ಆಯಿತಾ? ನೀವು ಸಿಂಗಲ್ ಪೀಸ್ ತೊಗೊಳ್ತೀನಿ ಅಂದರೆ 400 rupees plus 50 rupees shipping ಆಗುತ್ತೆ. ಸೊ ಎರಡು ತೆಗೆದುಕೊಂಡ್ರು 50, ಮೂರು ತೆಗೆದುಕೊಂಡ್ರು ಕೂಡ 50 ರುಪೀಸ್.
ಓಕೆ,
ಸೊ ಏನು ನೋಡ್ತಿದ್ದೀರಾ, ಇದು ಲಾಸ್ಟ್ ಪೀಸ್ ಅಂತ ಹೇಳ್ಬೋದು.
ಸಕ್ಕದಾಗಿದೆ ಇದು.
Last but not the least, beautiful ಆಗಿರುವಂತಹ ಪೀಸ್ ಅಂತ ಹೇಳ್ಬೋದು. ನಾನು ವೇರ್ ಮಾಡಿರೋ ಸೈಜ್ ಬಂದು XL.
Okay.
ನಾನಿರೋದು 5.3, 75 kg ಇದ್ದೀನಿ, ನೆನಪಲ್ಲಿರಲಿ. ಹೈಟ್ ಕಡಿಮೆ ಆಯಿತು ಅಂದರೆ ಸೈಜ್ ಕೂಡ ದೊಡ್ಡ ತೊಗೋಬೇಕಾಗತ್ತೆ.
Okay.
Because ಯಾಕಂದರೆ ಹಿಂಗಿಂಗೆ ಕಡಿಮೆ ಆಗ್ತಿದ್ದಂಗೆ ಹಿಂಗಿಂಗೆ ಅಗಲಾಗುತ್ತೆ ವೇಟಲ್ಲಿ. ಸೊ ಹಾಗಾಗಿ ಸ್ಟಾಕಲ್ಲಿ 10 ಪೀಸಸ್ ಅವೈಲೇಬಲ್ ಇದೆ.
Okay.
ಪರ್ ಪೀಸ್ 400 ರುಪೀಸ್ ಆಗುತ್ತೆ. ಯಾರಿಗೆಲ್ಲ ಬೇಕು ಪರ್ಚೇಸ್ ಮಾಡ್ಕೊಳ್ಳಿ. ಫುಲ್ 10 ಪೀಸಸ್ನು ಒಂದು ಕ್ಯಾಟ್ಲಾಗಲ್ಲಿರೋದು ಫುಲ್ ಬಂಡಲ್ ತೊಗೊಳ್ತೀನಿ ಅಂದರೆ 4000 ರುಪೀಸ್ ಆಗುತ್ತೆ. ಇಲ್ಲ ಅಂತ ಅಂದರೆ ಪರ್ ಪೀಸ್ ಬಂದು 400 rupees plus 50 rupees shipping ಆಗುತ್ತೆ.
Okay.
ಎರಡು ತೆಗೆದುಕೊಂಡ್ರು 50, ಮೂರು ತೆಗೆದುಕೊಂಡ್ರು ಕೂಡ 50 ರುಪೀಸೇ ಇರುತ್ತೆ.
Okay.
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.